ಕುಂಭೋಚ್ಚಾರಪಟು ಪ್ರತ್ಯೇಕ ವಜ್ರಾಯುತಾಃ ಶ್ರೀಮತ್ಕಂಠೀರವಾಸ್ಯ ಪ್ರತತ ಸುನಖರಾಧಾರಿತಾರಾತಿದೂರ ಪ್ರಧ್ವಸ್ತಧ್ವಾಂತಶಾಂತ ಪ್ರವಿತತ ಮನಸಾ ಭಾವಿತಾ ಭೂರಿಭಾಗೈಃ ಲಕ್ಷ್ಮೀಕಾಂತ ಸಮಂತತೋಪಿ ಕಲಯನ್ನೈವೇಶಿತುಸ್ತೆ ಸಮಂ ಪಶ್ಯಾಮ್ಯುತ್ತಮವಸ್ತು ದೂರತರತೋಪಾಸ್తం ರಸೋಯೋಷ್ಟಮಃ ಯದ್ರೋಷೋತ್ಕರದಕ್ಷನೇತ್ರಕುಟಿಲ ಪ್ರಾಂತೋತ್ಥಿತಾಗ್ನಿಸ್ಫುರತ್ ಖದ್ಯೋತೋಪಮ ವಿಸ್ಫುಲಿಂಗವಸಿತಾ ಬ್ರಹ್ಮೇಶ ಶಕ್ರೋತ್ಕರಾಃ. ಓಂ ಓಂ ಶ್ರೀಮದ್ವಿಷ್ಣುಂಘ್ರಿನಿಷ್ಠಾದಿಗುಣಗುರುತಮ ಶ್ರೀಮದಾನಂದತೀರ್ಥ ತ್ರೈಲೋಕ್ಯಾಚಾರ್ಯಪಾದೋಜ್ವಲ ಜಲ ಜಲಸತ್ಪಾಂಸವೋಸ್ಮಾನ್ ಪುನಂತು. ವಾಚಾಂ ಯತ್ರ ಪ್ರಣೇತ್ರಿ ತ್ರಿಭುವನಮಹಿತಾ ಶಾರದಾ ಶಾರದೇಂದು ಜ್ಯೋತ್ಸ್ನಾ ಭದ್ರಸ್ಮಿತಶ್ರೀಧವಳಿತ ಕಕುಭಾ ಪ್ರೇಮಭಾರಂ ಬಭಾರ. ಓಂ. ಆಚಾರ್ಯರ ಮೇಲಿನ ಭಕ್ತಿಯಿಂದ ತ್ರಿವಿಕ್ರಮ ಪಂಡಿತರು ಕೇವಲ ಅದೊಂದು ಅಂಧಶ್ರದ್ಧೆಯಾಗದೆ ಜ್ಞಾನಪೂರ್ವಕವಾದ ಚಟುವಟಿಕೆ ಆಗಬೇಕು, ಬದುಕಿನುದ್ದಕ್ಕೂ ಗುರುಗಳ ಮಹತ್ವ ನಮಗೆ ಚೆನ್ನಾಗಿ ಗೊತ್ತಿರಬೇಕು ಅನ್ನುವ ಹಿನ್ನೆಲೆಯಲ್ಲಿ ಅತ್ಯಂತ ಸುಂದರವಾದ ಈ ಸ್ತುತಿಯನ್ನ ನಡೆಸಿಕೊಟ್ಟಿದ್ದಾರೆ. ಅವರ ಬದುಕಿನ ಆಚಾರ್ಯರ ಭೇಟಿಗಿಂತ ಪೂರ್ವದ ದಿನಗಳು ಬೇರೆನೇ ಮುಖವನ್ನು ಹೊಂದಿತ್ತು. ಮಾಯಾವಾದದ ಬಿರುಗಾಳಿಯಾಗಿ ನಿಂತಿದ್ರು. ಆದರೆ ಅದು ಕುಳಿರ್ಗಾಳಿಯಾಗಿ ಲೋಕಕ್ಕೆ ಹಿತವನ್ನು ತರುವಂಥದ್ದಲ್ಲ ಅಂತ ಗೊತ್ತಾಗಿ ಕೈ ಚೆಲ್ಲಿ ಹಿತವಾದ ಮಂದವಾದ ಮನಸ್ಸಿಗೆ ಮುದ ನೀಡುವ ಗಾಳಿಯ ಸ್ಪರ್ಶಕ್ಕೆ ಬಂದ ಬಳಿಕ ಅವರ ಮಾತು, ಕೃತಿ, ನಡೆ ಎಲ್ಲವೂ ಅತ್ಯಂತ ಪಕ್ವವಾಗಿದ್ದುವು. ಅದಕ್ಕೆ ಸರಿಯಾಗಿ ಚಿನ್ನದ ಕಲಶ ಬಿಟ್ಟ ಹಾಗೆ ಆಚಾರ್ಯರ ಸಂಪರ್ಕ ಇನ್ನಷ್ಟು ತಾತ್ವಿಕ ನೆಲೆಯ ಕಡೆಗೆ ಬದುಕನ್ನ ಕರೆದುಕೊಂಡು ಬಂದಿತು. ಅಂತಹ ತ್ರಿವಿಕ್ರಮ ಪಂಡಿತರ ಬಗ್ಗೆ ನಾವು ಎಷ್ಟು ತಿಳಿದ್ರೂ ಕಮ್ಮಿನೇ, ಹೆಚ್ಚು ಗೊತ್ತಾಗಲ್ಲ ಅವರ ಬಗ್ಗೆ. ಆದ್ರೆ ಅವರ ಈ ಪ್ರಾರ್ಥನೆಯಲ್ಲಿ ಅವರಿಗಿರುವ ನಿಷ್ಠೆ, ಅವರನ್ನು ಪರಿಚಯಿಸುವಂಥದ್ದು ಸಾಮಾನ್ಯ 3-4 ಕೃತಿಗಳು.
ಒಂದು ವಿಷ್ಣು ಸ್ತುತಿ. ದೇವರನ್ನ ಇದಕ್ಕಿಂತ ಚೆನ್ನಾಗಿ ಧ್ಯಾನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಮಟ್ಟಿಗೆ ಪ್ರತಿ ಒಂದು ಅವಯವಗಳನ್ನು ಕೂಡ ಸ್ಫುಟವಾಗಿ ಚಿತ್ರೀಕರಿಸಿ ಅದು ನಮಗೆ ನೀಡುವ ಫಲಗಳನ್ನ ಅತ್ಯಂತ ಸುಂದರವಾಗಿ ವಿಶದೀಕರಿಸಿದ್ದಾರೆ. ಎರಡನೇದು ಈ ವಾಯುಸ್ತುತಿ. ಮತ್ತೆ ನಮಗೆ ಅತ್ಯಂತ ಹೆಚ್ಚು ಹೆಚ್ಚು ಆಚಾರ್ಯರನ್ನ ಮತ್ತು ದೇವರನ್ನ ಪರಿಚಯಿಸಲಿಕ್ಕೆ ಕಾರಣವಾದದ್ದು ತತ್ವ ಪ್ರದೀಪ. ಈ ಕೃತಿಗಳ ಮೂಲಕ ತ್ರಿವಿಕ್ರಮ ಪಂಡಿತರು ಏನು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಳಿಕ್ಕಾಗುತ್ತೆ. ಅವರ ಜೀವನದ ಘಟನೆಗಳು ನಮಗೆ ಗೊತ್ತಾಗದೇ ಇದ್ದೀತು. ಆದ್ರೆ ಗುರುಭಕ್ತಿ ದೇವಭಕ್ತಿಯ ಎಂಥ ಉತ್ತುಂಗ ಶಿಖರಕ್ಕೆ ಅವರು ಏರಿದ್ರು ಅನ್ನೋದು ನಮಗೆ ಅರ್ಥ ಆಗುತ್ತೆ. ತಾತ್ವಿಕ ನೆಲೆಯಲ್ಲಿ ಪ್ರಾಮಾಣಿಕ ಬದುಕನ್ನ ಹೇಗೆ ನಡೆಸ್ಲಿಕ್ಕೆ ಸಾಧ್ಯ ಮತ್ತು ಅದಕ್ಕಾಗಿ ಎಂಥ ತ್ಯಾಗಕ್ಕೂ ತಾನು ಸಿದ್ಧ ಅನ್ನುವ ಸಂದೇಶವನ್ನ ನಮಗೆ ಈ ಕೃತಿಗಳಲ್ಲಿ ಅವರು ದೇವರನ್ನ ಕಾಣುವ ರೀತಿಯಲ್ಲಿ ನಮಗೆ ಅರ್ಥ ಆಗುತ್ತೆ. ಗುರುಗಳನ್ನ ಪ್ರೀತಿಸುವ ಬಗೆ ಅಚ್ಚರಿ ಮೂಡಿಸುತ್ತೆ. ಎಷ್ಟು ನಾವು ಗುರುಗಳಲ್ಲಿ ನಮ್ಮ ಬದುಕನ್ನ ಅರ್ಪಿಸ್ತೇವೋ ಅಷ್ಟು ನಮಗೆ ವಿದ್ಯೆ ಅನ್ನೋದು ಲಭ್ಯ ಅನ್ನೋದಕ್ಕೆ ತ್ರಿವಿಕ್ರಮ ಪಂಡಿತಾರ್ಯರು ಒಂದು ಒಳ್ಳೆಯ ಉದಾಹರಣೆಯಾಗಿ ನಿಲ್ತಾರೆ. ಇಲ್ಲಿ ಅಸ್ಮಾನ್ ಪಾಂಸವಃ ಪುನಂತು, ನಮ್ಮನ್ನು ಆಚಾರ್ಯರ ಪಾದಧೂಳಿಗಳು ಪವಿತ್ರೀಕರಿಸಲಿ, ಇಷ್ಟೇ ಆ ಶಬ್ದದ ಭಾವ. ಮ್ಯೂಟ್ ಮಾಡ್ಕೊಳ್ಳಿ ಶ್ರೀದೇವಿ ಅವರು. ಆ ಪಾದಧೂಳಿಯ ವೈಭವವನ್ನು ನಿರೂಪಣೆ ಮಾಡ್ತಾ ಎಂಥ ಆಚಾರ್ಯರ ಪಾದಧೂಳಿ ಅನ್ನೋದಕ್ಕೆ ಪೂರ್ವ ಸಿದ್ಧತೆಯಾಗಿ ಹಿಂದಿನ ಸಾಲುಗಳೆಲ್ಲ ಬರ್ತಾ ಹೋಗುತ್ತೆ. ಅಸ್ಮಾನ್ ಪಾಂಸವಃ ಪುನಂತು, ಎಂಥ ಪಾಂಸವಃ ಅನ್ನೋದಕ್ಕೆ ಎಂಥ ಧೂಳಿನ ಕಣಗಳು, ಪಾಂಸು ಅಂದ್ರೆ ಧೂಳಿನ ಕಣಗಳು, ಆಚಾರ್ಯರ ಪಾದದ ಧೂಳಿನ ಕಣಗಳು ಅದು ಏನೇನು ವಿಶೇಷತೆಗಳನ್ನ ಹೊಂದಿದೆ ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡ್ತಾರೆ.
ಯಾರ ಪಾದದ ಧೂಳಿ ಅದು? ಶ್ರೀಮದಾನಂದ ತೀರ್ಥ ತ್ರೈಲೋಕ್ಯಾಚಾರ್ಯ ಪಾದೋಜ್ವಲ ಜಲ ಜಲ ಸತ್ ಪಾಂಸವಃ. ಆನಂದ ತೀರ್ಥರ ಪಾದಧೂಳಿ. ಅವರ ಪಾದಧೂಳಿ ಯಾಕೆ ಎಷ್ಟು ವಿಶೇಷ ಅಂತ ಅನ್ನಿಸ್ತು ಅಂದ್ರೆ, ಅವರು ಶ್ರೀಮದ್ ವಿಷ್ಣುಂಗ್ರ ನಿಷ್ಠಾತಿಗಣ ಗುರುತಮ ಶ್ರೀಮದಾನಂದ ತೀರ್ಥ. ಅವರ ಪಾದಧೂಳಿ ಎಷ್ಟು ಯಾಕೆ ಬೆಲೆ ಬಂತು ಅಂದ್ರೆ, ಅವರು ವಿಷ್ಣುಂಗ್ರ ನಿಷ್ಠಾತಿಗುಣ ಗುರುತಮ, ಹರಿಯ ಚರಣದಲ್ಲಿ ನಿರಂತರ ತಮ್ಮನ್ನ ಒಪ್ಪಿಸಿಕೊಂಡವರು. ಶ್ರೀದೇವಿಯವರು ನಿಮ್ಮ
ಶ್ರೀದೇವಿ ಪದಕಿ.
ವಾಚಾಂ ಯತ್ರ ಗೊತ್ತಾಯ್ತು, ಅದನ್ನ ಮ್ಯೂಟ್ ಮಾಡಿ ಅಂತ ಅವರಿಗೆ ಹೇಳಿದ್, ನಿಮ್ಗಲ್ಲ. ವಿಷ್ಣು ಅಂಘ್ರಿ, ಅಂಘ್ರಿ ಅಂದ್ರೆ ಪಾದ, ಹರಿಯ ಚರಣದಲ್ಲಿ ಶ್ರೀ ವಿಷ್ಣುವಿನ ಚರಣ ಕಮಲಗಳಲ್ಲಿ ಮನಸ್ಸನ್ನ ಇಟ್ಟವರು. ಅದು ಹೇಗೆ? ಸುಮ್ಮನೆ ಅಲ್ಲ, ಗುಣಗಳಿಂದ ಭಗವಂತನನ್ನ ಅರಿತವರು. ಸುಮ್ಮನೆ ಏನೋ ಶ್ರದ್ಧೆ ಹೇಳ್ಬಿಟ್ಟಿದ್ದಾರೆ, ಜ್ಯೋತಿಷಿಗಳೇನೋ ಒಂದು ಜಾತಕ ತೋರಿಸಿದಾಗ ಹೀಗೆ ಅಂತ ಹೇಳ್ಬಿಟ್ಟಿದ್ದಾರೆ, ಮಾಡದೆ ಆದ್ರೆ ಇನ್ನು ಎಲ್ಲಿ ಪ್ರಾರಬ್ಧ ನಮ್ಮನ್ನು ಅಂಟಿಕೊಳ್ಳುತ್ತೋ ಅಂತ ಅಂಟಿಕೊಂಡು ಮಾಡಿದ್ರೆ ಅದು ಯಾವತ್ತೂ ಕೂಡ ಲಾಭ ಆಗುದಿಲ್ಲ. ಗುರುಗಳನ್ನ ಗೌರವದಿಂದ ಕಾಣುವ ಬಗೆಯಲ್ಲಿ ನಮ್ಮ ಸಮಸ್ತವನ್ನು ಅವರ ಮುಂದೆ ಒಪ್ಪಿಸ್ಲಿಕ್ಕೆ ನಾವು ಸಿದ್ಧರಿರಬೇಕು. ಅವರು ದೇವರಲ್ಲಿ ಗುರುಗಳು, ಯಾಕಂದ್ರೆ ಮಧ್ವಾಚಾರ್ಯರಿಗೆ ಗುರುಗಳು ಅಂದ್ರೆ ದೇವರೇ, ದೇವರು ದೇವರೇ, ಗುರುಗಳು ದೇವರೇ. ಇದು ಅವ್ರಿಗೆ ಮಾತ್ರ. ನಮ್ಗೆ ಹಾಗೆ ಎರಡೆರಡು ಮುಖಗಳಲ್ಲಿ ಅಂದ್ರೆ ಗುರುವಾಗಿ, ಗುರುವಿನ ಅಂತರ್ಯಾಮಿಯಾಗಿ ಗುರುವಾಗಿ ದೇವರನ್ನು ಚಿಂತಿಸಬಹುದು. ಆದ್ರೆ ನೇರ ಪಾಠ ಕೇಳುವ ಗುರುತ್ವ ಅದು ಅವ್ರಿಗೆ ಮಾತ್ರ. ಆಗ ಅವರು ಹೇಗೆ ದೇವರನ್ನು ಒಪ್ಪಿಸ್ತಾರೆ ಅಂದ್ರೆ ನಮಗೂ ಅದು ಪಾಠ. ನಮ್ಗೇನು ಅಂದ್ರೆ ಗುರು ಅಂದ್ರೆ ಕೇವಲ ಎಲ್ಲೋ ಒಂದು ಅಕ್ಷರ ಪಾಠ ಮಾಡಿದವನು ಅಂತಲ್ಲ. ನಮ್ಮ ಕುರಿತಾಗಿ ದೇವರ ಹತ್ರ ಪ್ರಾರ್ಥನೆ ಮಾಡ್ಲಿಕ್ಕೆ ಬರ್ತಾನಲ್ಲ ಒಬ್ಬ ಪೌರೋಹಿತ್ಯದ ಕರ್ಮದಲ್ಲಿ, ಅವನು ಕೂಡ ಒಂದು ಅರ್ಥದಲ್ಲಿ ಗುರುನೇ ನಮ್ಗೆ. ನಾವು ಅಲ್ಲಿಯೂ ಸೇರಿಸಿ ಅಥವಾ ನಮ್ಮ ಜೀವನದಲ್ಲಿ ಯಾವ ರೀತಿಯಿಂದ ತಿಳುವಳಿಕೆಯನ್ನು ಕೊಡ್ಲಿಕ್ಕೆ ಬರ್ತಾರೋ ಅವರೆಲ್ಲರಿಗೂ ಕೂಡ ನಮ್ಮ ಪರವಾಗಿ ಹಿತವನ್ನ ಚಿಂತಿಸಿ ನಮಗೆ ಒಳಿತನ್ನು ಮಾಡ್ತಾರೋ, ಶ್ರೇಯಸ್ಸನ್ನು ಬಯಸ್ತಾರೋ, ಆಶೀರ್ವಾದ ಮಾಡ್ತಾರೋ ಅವರೆಲ್ಲ ಗುರುಗಳೇ. ಅಲ್ಲಿ ನಾವು ಕೈ ಚೆಲ್ಲಿ ಎಲ್ಲ ಅವ್ರ ಹತ್ರ ಕೆಲಸ ಮಾಡಿಸಿ ಇಷ್ಟು ಯಾಕೆ ಕೊಡ್ಬೇಕು ಅವರಿಗೆ ಅಂತ ನಾವು ಯೋಚನೆ ಮಾಡ್ತೇವೆ ಅಂದ್ರೆ ಅವರ ಶ್ರೇಯಸ್ಸಿನ ಆಶೀರ್ವಾದದ ಮಾತು ಕೂಡ ಪೂರ್ಣ ಫಲಿಸುವುದೇ ಇಲ್ಲ. ಮತ್ತೆ ನಮ್ದು ಯೋಚನೆ, ಇಷ್ಟೆಲ್ಲ ಕರ್ಮಾಂಗ ಮಾಡಿಸಿದ್ರು, ನಾವಿಷ್ಟು ಶ್ರದ್ಧೆಯಿಂದ ಮಾಡಿದ್ರು, ನಮ್ಗೆ ಯಾಕೆ ಫಲಿಸ್ಲಿಲ್ಲ? ಅದಕ್ಕೆ ಗುರುತಮ ಅಂದ್ರು. ಎಂಥ ಗುರುತ್ವ ಅಂದ್ರೆ ಭಗವಂತನಲ್ಲಿ ಇದಕ್ಕಿಂತ ಗುರು ಮತ್ತೊಬ್ಬ ಇಲ್ಲ ಅಂತ ದೇವರನ್ನವರು ಅನನ್ಯವಾಗಿ ಚಿಂತಿಸಿದವರು. ಹಾಗಾಗಿ ಅತಿಗುಣ ಗುರುತಮ.
ದೇವರಲ್ಲಿರುವ ಅತ್ಯಂತ ಹೆಚ್ಚಿನ ಗುಣಗಳನ್ನ ಭಾರದ ವಸ್ತುವಾಗಿ ಭಾವಿಸದೆ ಅದು ತನಗೆ ಭಾರ ಯಾವಾಗ ಆಗುದು ಅಂದ್ರೆ ಬೇಡವಾದಾಗ. ಜಪಾನಿನ ಹಿರೋಶಿಮಾ ನಾಗಾಸಾಕಿಯ ಒಂದು ಚಿತ್ರ ಇದೆ ಅಲ್ಲೊಂದು ದೇಶದಲ್ಲಿ, ಅವರು ಅದನ್ನು ಇವತ್ತಿಗೂ ಇನ್ಸ್ಪೈರ್ ಆಗಿ ಬಳಸ್ಕೊಳ್ತಾರೆ. ಒಬ್ಬ ಹುಡುಗ ತನ್ನ ತಮ್ಮನ ಹೆಣವನ್ನ ಹೆಗಲಿಗೆ ಹಾಕೊಂಡು ನಿಂತಿರ್ತಾನೆ, 5-6 ಗಂಟೆ ನಿರಂತರ ಕಾಯ್ತಾ ಇರ್ತಾನೆ ಹೆಣ ಸುಡ್ಲಿಕ್ಕೆ. ಅಲ್ಲಿ ಲೈನ್ ಇರುತ್ತೆ, ದೊಡ್ಡ ಲೈನ್ ಇರುತ್ತೆ. ಆಗ ಅಲ್ಲೊಬ್ಬ ಅಂದ್ರೆ ಹೂಳು ತೆಗೆದು ಮಾಡುವನೋ ಏನೋ, ಅವನು ಯಾಕೆ ಆಗದಿಂದ ಅಷ್ಟೊತ್ತು ಹೊತ್ಕೊಂಡು ನಿಂತಿದೀಯಾ ಅಂತ ಕೇಳ್ತಾನೆ. ಕೆಳಗಿಡ್ಬೋದಲ್ವಾ ಅಂತ. ಅದು ಭಾರ ಅಲ್ವಾ ನಿನಗೆ? ಅದು ಭಾರ ಅಲ್ಲ, ಅದು ಸಹೋದರ ಅಂತಾನವನು. ಇಷ್ಟೇ ಆ ಮಾತಿರುದು. ಅವನು ಶಾಕ್ ಆಗಿ ಹೋಗ್ತಾನೆ. ಅಂದ್ರೆ ಲೋಕದಲ್ಲಿರುವ ಒಂದು ವಸ್ತುವಿನ ಬಗೆಗೆನೆ ಅಷ್ಟು ಆತ್ಮೀಯತೆ ಇದ್ದಾಗ ಅದು ಭಾರ ಅಲ್ಲ ಸಹೋದರ ಅಂತ ಸ್ವೀಕರಿಸುವಷ್ಟು ನಮಗೆ ಪ್ರೀತಿ ಇರಬಹುದಾದ್ರೆ, ಇಡೀ ಜಗತ್ತಿನ ಭಾರವನ್ನೇ ಹೊತ್ತು ನಮ್ಮನ್ನೂ ಹೊತ್ತು ನಿಂತಂತ ಭಗವಂತ ನಮಗೆ ಭಾರ ಹೇಗಾದನು? ಅವನು ಗುರು ತಮ. ಗುರು ಅಂದ್ರೆ ಭಾರ ಅಂತ ಒಂದು ಅರ್ಥ ಇದೆ. ಆದ್ರೆ ಅದು ಯಾವ ಭಾರ ಅಂದ್ರೆ ಅರಿವಿನ ಭಾರ, ಗುಣದ ಭಾರ. ಹೇಗೆ ಹನುಮಂತನಿಗೆ ದೇವರಿಗೆ ತಗೊಂಡೋಗುವ ಹೂ ಭಾರ ಆಯ್ತಂತೆ, ಅವನಿಗೆ ಆ ಸಂಜೀವಿನಿ ಪರ್ವತ, ಗಂಧಮಾದನ ಪರ್ವತ ಭಾರ ಆಗ್ಲಿಲ್ಲ. ಅವನಿಗೆ ಭಾರ ಆದದ್ದು ದೇವರಿಗೆ ಭಕ್ತಿಯಿಂದ ತೆಗೆದುಕೊಂಡು ಹೋಗಬೇಕಾದ ಹೂ ದೇಹವನ್ನೇ ಬಾಗಿಸಿತಂತೆ. ಅಂದ್ರೆ ಪ್ರೀತಿಯ ಭಾರ, ಗುಣದ ಭಾರ, ಅರಿವಿನ ಭಾರ. ಅದು ಭಾರ ಅಂದ್ರೆ ಹೊರುವ ಕಿರಿಕಿರಿ ಉಂಟು ಮಾಡುವ ಭಾರ ಅಲ್ಲ, ಇನ್ನಷ್ಟು ಆ ಭಾರ ಇರ್ಲಿ, ನಮ್ಮೇಲ್ ಬೀಳ್ಲಿ ಆ ಭಾರ ಅಂತ ಬಯಸುವ ಭಾರ. ಅಂತಹ ಭಾರವನ್ನ ಹೊತ್ತ ಶ್ರೀಮದಾನಂದ ತೀರ್ಥ ರೆಂಬ ತ್ರೈಲೋಕ್ಯಾಚಾರ್ಯ. ಕೇವಲ ಅವರು ಗುರುಗಳು ಅಂದ್ರೆ ಇಲ್ಲಿಯ ಯಾರೋ ಮಠದ ಶಿಷ್ಯರಿಗೆ ಉಪದೇಶ ಪಡೆದ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಜಗತ್ತಿನಲ್ಲಿ ನೆಲೆಸಿದ ಪ್ರತಿಯೊಂದು ಜೀವರಾಶಿಗೂ ಕೂಡ, ಜಗತ್ತು ಅಂತ ಮಾತ್ರ ಅಲ್ಲ, ಮೂರು ಲೋಕಗಳಿಗೂ ಕೂಡ, ಭೂಹು ಭುವಃ ಸ್ವಃ, ಮೂರು ಲೋಕಗಳಿಗೂ ಕೂಡ ಆಚಾರ್ಯರೆನಿಸಿದ ಆನಂದ ತೀರ್ಥರ ಪಾದದ ಉಜ್ವಲವಾದ ಕಮಲಗಳಂತೆ ಚೆನ್ನಾಗಿ ಅರಳಿರುವ ಪಾದದ ತುದಿಯಲ್ಲಿ ಅಂಟಿರುವ ಪಾಂಸುಗಳು, ಧೂಳಿನ ಕಣಗಳು ಅಸ್ಮಾನ್ ನಮ್ಮನ್ನು ಪುನಂತು ಪವಿತ್ರೀಕರಿಸಲಿ. ಯಾಕೆಂದ್ರೆ ವಿಷ್ಣುಂಘ್ರಿ ನಿಷ್ಠಾ ಅನ್ನುವಲ್ಲಿ ವಿಷ್ಣುಂಘ್ರಿ ಅಂಘ್ರಿಯಲ್ಲೇ ನಿಷ್ಠೆ, ಬೇರೆ ಕಡೆ ಅವರಿಗೆ ನಿಷ್ಠೆಯೇ ಇಲ್ಲ. ಅಂಥ ಅಪ್ರತಿಮವಾದ ಪ್ರೀತಿ ಭಗವಂತನಲ್ಲಿ. ಆದ್ರಿಂದಾಗಿ ಅವರಲ್ಲೂ ಅತಿಗುಣ, ಅವರಲ್ಲಿ ಗುರುತಮತ್ವ. ಮೂಲ ಗುರುಗಳು ಅಂತ ಬಂದಾಗ ಆಚಾರ್ಯರನ್ನೇ ನೆನೆಯುವುದು. ಅದು ಮೂಲಕ್ಕೆ ಹೋದಾಗ ವಾಯುದೇವ, ಪ್ರಾಣದೇವ, ಅವನೇ ಗುರು. ಹಾಗೆ ಅಂತಹ ಗುರುಗಳ ಪಾದ, ಅವರು ಎಷ್ಟು ಹಿರಿಯರನ್ನ ಗೌರವಿಸ್ತಾರೋ ಅಷ್ಟು ಅವರ ನಂತರದ ಪೀಳಿಗೆಗೆ ಅವರು ಪ್ರೀತಿ ಪಾತ್ರರಾಗ್ತಾರೆ. ನಾವು ನಮ್ಮ ಗುರುಗಳನ್ನ ಪ್ರೀತಿಸದೆ, ನಾವು ನಮ್ಮ ಹಿರಿಯರನ್ನ ಗೌರವಿಸದೆ, ನಮ್ಮನ್ನ ಸಮಾಜ ಗೌರವಿಸಬೇಕು, ನಮ್ಮ ಮುಂದಿನ ಪೀಳಿಗೆ ನಮ್ಮನ್ನ ಇಷ್ಟಪಡಬೇಕು ಅಂತ ನಾವು ಕೇಳಿಕೊಂಡ್ರೆ ಅದು ಎಂದಿಗೂ ಕೂಡ ನಮಗೆ ಲಭ್ಯವಾಗುವಂಥದ್ದಲ್ಲ. ವಾಚಾಂ ಯತ್ರ ಪ್ರಣೇತ್ರಿ ತ್ರಿಭುವನ ಮಹಿತಾ ಶಾರದಾ ಶಾರದೆಂದು ಇನ್ನು ವಿಶಿಷ್ಟವಾದದ್ದಿದೆ. ಶರತ್ಕಾಲದ ಚಂದ್ರನ ಚಂದದ ಬೆಳಕು ಅದು ಎಲ್ಲ ದಿಕ್ಕುಗಳನ್ನು ಹೊಳೆಯುವಂತೆ ಮಾಡ್ತಾ ಇದೆ. ಅಂತಹ ಚಂದದ ಸ್ವರೂಪದ ಅದು ಸ್ಮಿತಶ್ರೀ ಅಂತ ಒಂದು ಶಬ್ದ ಬಳಸ್ತಾರೆ. ಜ್ಯೋತ್ಸ್ನಾ ಭದ್ರ ಸ್ಮಿತಶ್ರೀ, ಮಂಗಳಕರವಾದಂತಹ ನಗೆಮೊಗದಿಂದ ಎಲ್ಲ ದಿಕ್ಕುಗಳನ್ನು ಕೂಡ ಆ ನಗೆ ಎಂಬ ಬೆಳದಿಂಗಳಿನಿಂದಲೇ ಎಲ್ಲವನ್ನು ತನ್ನೆಡೆಗೆ ಸೆಳೆಯಬಲ್ಲ ಮೂರು ಲೋಕಗಳಿಂದ ಪೂಜೆಗೆ ಒಳಪಡುವ ಶಾರದಾ. ಶಾರದೆಂದು ಜ್ಯೋತ್ಸ್ನಾ ಭದ್ರ ಸ್ಮಿತ ಶ್ರೀ ಧವಳಿತ ಕಕುಭ. ಯಾರಿಂದಾಗಿ, ಯಾರ ನಗೆಯಿಂದಾಗಿ ಎಲ್ಲ ದಿಕ್ಕುಗಳು ಕೂಡ ಚಂದ್ರನ ಬೆಳಕಿನಂತೆ ಚೆನ್ನಾಗಿ ಹೊಳೆಯುತ್ತಿವೆಯೋ ಅಂತಹ ಶಾರದಾ ತ್ರಿಭುವನ ಮಹಿತ ಪ್ರಣೇತ್ರಿ. ಯತ್ ಪ್ರಣೇತ್ರಿ ಅಂದ್ರೆ ಎಲ್ಲವನ್ನು ಕೂಡ ನಡೆಸುವವಳು, ನೇತೃ ಅಂತಂದ್ರೆ ಕೊಂಡೊಯ್ಯುವವನು. ಅಂತಹ ವಾಗ್ದೇವತೆಯ ಪ್ರೀತಿಯ ವಾಚಾಂ ಪ್ರಣೇತ್ರಿ, ಎಲ್ಲರ ಮಾತುಗಳನ್ನ ಚೆನ್ನಾಗಿ ಬೆಳಗಿಸುವ, ಎಲ್ಲರ ಅಧ್ಯಯನಕ್ಕೆ ಬೆಳಕನ್ನ ಚೆಲ್ಲುವ, ಮೂರು ಲೋಕಗಳಲ್ಲೂ ಅತ್ಯಂತ ಪ್ರಸಿದ್ಧಳಾದ ಪೂಜೆಗಳು, ಮಹಿತಾ ಅಂದ್ರೆ ಪೂಜೆಗೊಳ್ಳುವವಳು, ತ್ರಿಭುವನ ಮಹಿತಾ ಶಾರದಾ ಧವಳ ಕಕುಭಾ ಯಸ್ಯ ಪ್ರೇಮ ಭಾರಂಬ ಭಾರ ಯತ್ರ, ಯಾವ ವಿಷಯದಲ್ಲಿ ಆ ಧೂಳಿನ ಕಣಕ್ಕಾಗಿ ತನ್ನ ಪ್ರೇಮದ ಭಾರವನ್ನ ನಿರಂತರ ಸುರಿಸ್ತಾ ಇದ್ದಾಳೋ ಅಂತಹ ಆಚಾರ್ಯರ ಧೂಳಿನ ಕಣಗಳು ನಮ್ಮನ್ನು ಪಾಲಿಸಲಿ. ಅದ್ಭುತ. ಈ ಭಾವನೆಗಳೆಲ್ಲ ಅಷ್ಟು ಸುಲಭದಲ್ಲಿ ಅರ್ಥ ಆಗಲ್ಲ, ಏನ ಸುಮ್ಮನೆ ಏನೋ ವರ್ಣನೆ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಆದ್ರೆ ಅದರ ಹಿಂದೆ ಇರುವ ಆ ಕಾಳಜಿ, ಅದರ ವಸ್ತುವಿನ ಪರಿಚಯ ಮಾಡುವ ರೀತಿ, ಶಾರದೆ ಎಂಥವಳು ಅಂತನ್ನುವ ಮಾತು ಬಂದು ಹೋಯ್ತು ಇಲ್ಲಿ ಒಂದೇ ಮಾತಿನಿಂದ. ಶಾರದೆಯನ್ನು ಇಷ್ಟು ಚೆನ್ನಾಗಿ ಯಾರೂ ಸುಲಭದಲ್ಲಿ ಸ್ತುತಿಸಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ಹೊಗಳ್ತಾರೆ ದೊಡ್ಡ ದೊಡ್ಡ ಶಬ್ದ ಹಾಕಿ. ಆದ್ರೆ ಇಲ್ಲಿ ಯತ್ ವಾಚಾಂ ಪ್ರಣೇತ್ರಿ ತ್ರಿಭುವನ ಮಹಿತಾ ಶಾರದಾ ಶಾರದೇಂದು ಜ್ಯೋತ್ಸ್ನಾ ಭದ್ರಸ್ಮಿತ ಸ್ಮಿತರಿ ಧವಳಿತ ಕಕುಭಾ ಯತ್ರ ಪ್ರೇಮ ಭಾರಂಬ ಭಾರ ತತ್ರ ತಾದೃಶಃ ಪಾಂಸವಃ ಅಸ್ಮಾನ್ ಪುನಂತು. ಚಂದ್ರನಂತೆ, ಶರತ್ಕಾಲದ ಚಂದ್ರನಂತಿರುವ ಬೆಳಗು, ಬೆಳದಿಂಗಳಂತ ಮೆಲು ನಗೆಯನ್ನು ಹೊಂದಿರುವವಳು, ಅವಳ ನಗೆಯಿಂದ ಎಲ್ಲ ದಿಕ್ಕುಗಳು ಶೋಭಿಸ್ತಾ ಇದೆ. ಯಾಕೆಂದ್ರೆ ಅವಳು ಮಾತಿನಿಂದ ತಾನೇ ಪ್ರತಿಯೊಬ್ಬರಿಗೂ ನಗೆ ಮೂಡುವುದು. ನಗೆಯಿಂದ ನಗೆ ಮೂಡುತ್ತೆ, ಮಾತಿನಿಂದ ಮೂಡುತ್ತೆ. ಅಂದ್ರೆ ನಗುವೇ ಮತ್ತೊಂದು ನಗುವಿನ ಹುಟ್ಟಿಗೆ ಕಾರಣವಾದದ್ದು. ಅವನು ನಗುದಿಲ್ಲ ಅಂತ ಇವ್ನು ನಗಲ್ಲ, ಇವ್ನು ನಗಲ್ಲ ಅಂತ ಅವ್ರು ನಗಲ್ಲ, ಇಬ್ರು ದಪ್ಪ ಮೊರೆ ಮಾಡಿಕೊಂಡು ಅಕ್ಕಪಕ್ಕ ಸರ್ಕೊಂಡು ಹೋಗ್ತಾರೆ. ಯಾರಿಗ್ ಲಾಸು? ಇಬ್ರಿಗೂ ಲಾಸು. ಅವನು ಮೊದಲು ನಗಬಾರ್ದ, ನಾನು ಯಾಕೆ ನಗಬೇಕು? ಈ ಪ್ರತಿಷ್ಠೆಗಳ ಒಣ ಹುಚ್ಚಿಗೆ ಬಲಿಯಾಗುವುದು ಬೇರೆಯವರಲ್ಲ, ಅವರವರೇ. ಆದ್ರೆ ಆಕೆ ಅಂತಹ ನಗೆಯನ್ನ ಚೆಲ್ಲುವಂತೆ ಅರಿವಿನ ಹೊನಲನ್ನ ಹಚ್ಚಿದ್ದರಿಂದ ಅದಕ್ಕೊಂದು ಬೆಳದಿಂಗಳಿನ ತಂಪು ಬಂದಿದೆ. ಆ ತಂಪಿನಿಂದ ಕೂಡಿದ ದಿಕ್ಕನ್ನ ತಣಿದ ಆಕೆಯ ಮನಸ್ಸು ಆ ಆಚಾರ್ಯರ ಪಾದ ಧೂಳುಗಳಲ್ಲಿ ನಿರಂತರ ನೆಲೆಸಿದೆ. ಮೂರು ಲೋಕಗಳಲ್ಲಿ ಎಲ್ಲರಿಂದಲೂ ಕೂಡ ಪೂಜೆಗೊಳ್ಳುವ ಎಲ್ಲ ದೇವತೆಗಳು ಕೂಡ ಯಾರಿಂದಾಗಿ ಮಾತನಾಡಬಲ್ಲರೋ, ಯಾರಿಂದಾಗಿ ವಿದ್ಯೆ ಪಡೆಯಬಲ್ಲರೋ, ಯಾರಿಂದಾಗಿ ನಗು ತಮ್ಮಲ್ಲಿ ತಂದುಕೊಳ್ಳಬಲ್ಲರೋ ಅಂತಹ ದೇವಿ ಕೂಡ ಯಾವ ಧೂಳಿನ ಕಡೆಗೆ ತನ್ನ ಪ್ರೀತಿಯ ಭಾರವನ್ನ ಚೆಲ್ಲಿದ್ದಾಳೋ, ಅದನ್ನ ಆರಾಧಿಸ್ತಾಳೋ, ಅದನ್ನ ಮೆಚ್ಚುತ್ತಾಳೋ ಅಂತಹ ಆಚಾರ್ಯರ ಪಾದಧೂಳುಗಳು ನಮ್ಮನ್ನ ರಕ್ಷಿಸಲಿ. ಪಾದಕ್ಕೆ ಬರಲಿಲ್ಲ, ಬರೀ ಪಾದ ಧೂಳಲ್ಲೇ ಇಷ್ಟು ಭಾವನೆಯನ್ನು ತುಂಬಿಟ್ಟಿದ್ದಾರೆ. ಅದು ಸುಳ್ಳಲ್ಲ, ಸುಮ್ಮನೆ ಇದು ಅಲಂಕಾರಕ್ಕೆ ಸ್ತೋತ್ರ ಮಾಡುವಾಗ ಚೆನ್ನಾಗಿರುತ್ತೆ ಕೇಳಲಿಕ್ಕೆ ಅಂತ ಎಷ್ಟೋ ಸರ್ತಿ ಕಾವ್ಯಗಳಲ್ಲಿ ಏನಾಗುತ್ತೆ ಅಂದ್ರೆ ಅದು ನಿಜ ಆಗಿರ್ಬೇಕಾಗಿರುವುದಿಲ್ಲ, ಕೇವಲ ಒಂದು ವರ್ಣನೆಯ ಮುಖ ಆಗಿರುತ್ತೆ. ಆದ್ರೆ ಇದು ಹಾಗಲ್ಲ, ಕೇವಲ ವರ್ಣನೆಯ ದೃಷ್ಟಿಯಿಂದ ಆಡಿದ ಮಾತಲ್ಲ, ಇದರಲ್ಲಿ ನಿಜವಾಗಿಯೂ ಕೂಡ ವಾಗ್ದೇವಿಯ ಮಹತ್ತರವಾದ ಗುಣಚಿಂತನೆಯನ್ನ ಅವರು ಮಾಡಿದ್ದಾರೆ. ವೇದ ಮಾತುಗಳ ಅರ್ಥ ಆಗ್ಬೇಕು ಅಂದ್ರೆ ಲೋಕದ ಲೌಕಿಕ ವಿಷಯಗಳ ಪ್ರಸ್ತಾವನೆ ತಪ್ಪಿಲ್ಲದಂತೆ ಇನ್ನೊಬ್ಬರಿಗೆ ಮನಃಪೂರ್ವಕವಾಗಿ ಅದು ಹೌದು ಅಂತ ಒಪ್ಪಿಕೊಳ್ಳಿಕ್ಕಾಗುವಂತೆ ನಮ್ಮ ಮಾತುಗಳು ಸಿದ್ಧವಾಗಬೇಕಾದ್ರೆ ಅವಳ ಅನುಗ್ರಹ ಬೇಕು. ವಾಗ್ದೇವಿ ಅನ್ನುವುದು ಜಗತ್ತಿನ ಅತ್ಯಂತ ದೊಡ್ಡ ಬೆಳಕು. ಮಾತೆ ಅನ್ನೋದು ಇಲ್ಲದಿದ್ರೆ ಈ ಜಗತ್ತಿನಲ್ಲಿ ಬೆಳವಣಿಗೆ, ಅನುಷ್ಠಾನ, ಅನುಸಂಧಾನ ಯಾವುದೂ ಇರ್ತಿರ್ಲಿಲ್ಲ. ನಮ್ಮ ಹೊರಗಿನ ಬೆಳವಣಿಗೆ, ಒಳಗಿನ ಬೆಳವಣಿಗೆ ಎರಡಕ್ಕೂ ಕಾರಣ ಮಾತು. ಒಂದ್ ಕಡೆ ಮಾತು ಅನ್ನುವಂತಹ ಬೆಳಕು ಇಲ್ಲದೆ ಇದ್ರೆ ಈ ಜಗತ್ತು ಕತ್ತಲೆಯಲ್ಲಿ ಇರ್ತಿತ್ತು ಅಂತ ಒಬ್ಬನ ಸಂದೇಶ ಕಾಣುತ್ತೆ. ಯಾಕೆಂದ್ರೆ ನಮಗೆ ಆ ಮಾತು ಅರ್ಥ ಆಗ್ಬೇಕು ಅಂದ್ರೆ ನಿರಂತರವಾಗಿ ಅದರ ವೈಶಿಷ್ಟ್ಯ ಏನು ಅಂತ ನಮಗೆ ಗೊತ್ತಿರಬೇಕು. ಮಾತಿನ ನಮ್ಗೆ ಇವತ್ತು ಮಾತು ಅಂದ್ರೆ ಕೇವಲ ಒಂದು ತತ್ಕಾಲದ ಧೈರ್ಯವನ್ನ, ಇದಂ ಅಂಧತಮಂ ಕೃತ್ಸ್ನಂ ಜಾಯೇತ ಭುವನತ್ರಯಂ ಯದಿ ಶಬ್ದಾಹ್ವಯಂ ಜ್ಯೋತಿಹಿ ಆ ಸಂಸಾರಾನ್ನ ವಿದ್ಯತೆ ಅಂತ ದಂಡಿಯ ಮಾತು. ಇದು ಅಂಧನ್ ತಮಸ್ಸಾಗಿ ಬಿಡ್ತಿತ್ತು ಜಗತ್ತು. ಅಂಧನ್ ತಮಃ ಕೃತ್ಸ್ನಂ, ಎಲ್ಲವೂ ಜಾಯೇತ ಭುವನತ್ರಯಂ, ಮೂರು ಲೋಕಗಳಲ್ಲೂ ಕೂಡ ಈ ಮಾತು ಅನ್ನುವ ಶಕ್ತಿ ಇಲ್ಲದೆ ಇದ್ದಿದ್ರೆ ಕತ್ತಲೆಯ ಕೊಂಪೆಯಾಗಿ ಬಿಡುತ್ತಿತ್ತು. ಈ ಶಬ್ದ ಎನ್ನುವ ಬೆಳಕೊಂದು ಇಲ್ಲಿ ಆವಿರ್ಭವಿಸಿದ್ದರಿಂದ ಈ ಸಂಸಾರದಿಂದಲೂ ಆಚೆಗೆ ಹೊರಡ್ಲಿಕ್ಕೆ ಬೇಕಿರುವ ದುಃಖಗಳ ಎಲ್ಲ ಪಾರಗಳನ್ನು, ತೀರಗಳನ್ನು, ದಡಗಳನ್ನು ದಾಟಿ ಹೋಗುವುದಕ್ಕೆ ಬೇಕಿರುವ ಶಕ್ತಿಯನ್ನ ಕಾಣುವಂತಾಯಿತು. ಇದಕ್ಕಿಂತ ಮತ್ತೊಂದು ವಿಶಿಷ್ಟವಾದ ವಸ್ತು ನಾವು ಜಗತ್ನಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅಂತಹ ದೇವತೆ ಮಾತಿನ ಅಭಿಮಾನಿನಿ ಅದು ಶಾರದಾ. ಮತ್ತೆ ಇನ್ನು ಮುಂದೆ ಯಾರು ಉಮಾ ವೈ ವಾಕ್ ಸಮುದ್ದಿಷ್ಟ, ಅವಳನ್ನು ಮಾತಿನ ದೇವತೆ ಅಂತ ಹೇಳುವುದಿದೆ. ಅದು ಇವಳಿಂದಾಗಿ ಅವಳಲ್ಲಿ ಆ ಶಕ್ತಿ ಹೆಚ್ಚಿದ್ದು ಅಂತ ಅದರ ವಿವರ ಇದೆ. ಒಟ್ಟಂತೂ ಅಂತಹ ಆಚಾರ್ಯರ ಪಾದಧೂಳಿಯನ್ನ ನೆನಪಿಸಿಕೊಂಡು ನಾವು ಪ್ರಾರ್ಥನೆ ಮಾಡಬೇಕಾದದ್ದು ಅಂತ ಇಷ್ಟು ಇವತ್ತಿನ ಈ ಚಿಂತನೆಯಲ್ಲಿ ನಾವು ಅನುಸಂಧಾನ ಮಾಡೋಣ. ಇದು ಒಂದೇ ಶ್ಲೋಕವನ್ನು ಹತ್ತಾರು ಸರ್ತಿ ಹೇಳಿ ಪ್ರಾರ್ಥನೆ ಮಾಡಿದ್ರೂ ಸರಿ.
ನಾವೀ ತಿಳಿದ ಚಿಂತನೆಯಿಂದ ಎಂದಿಗೂ ನಮಗೆ ಧಾರ್ಷ್ಟ್ಯ ಬರಬಾರ್ದು, ಅಹಂಕಾರ ಬರಬಾರ್ದು. ಆ ಉಪಾಸನೆಯಲ್ಲಿ ಅಕಸ್ಮಾತು ದಾರ್ಢ್ಯ ಕಾಣಿಸಿತು ಅಂದ್ರೆ, ಧಾರ್ಷ್ಟ್ಯ ಕಾಣಿಸಿತು ಅಂದ್ರೆ ಅದು ಕುತ್ತಿಗೆ ಗುರುಳಾಗ್ಬಿಡುತ್ತೆ. ಮತ್ತೆಂದೂ ನಮಗೆ ಮಾತು ಒಲಿಯಲ್ಲ. ಮತ್ತೆಂದು ಮಾತು ನಮ್ಮನ್ನು, ಮಾತಿನ ದುರವಸ್ಥೆಯನ್ನ, ಮಾತಿನ ದುರ್ಬಳಕೆಯನ್ನ ಮಾಡಿದ್ರೆ ಮತ್ತೊಂದ್ ಸರ್ತಿ ಮೂಗನಾಗಿ ಹುಟ್ಟಬೇಕಾಗುತ್ತೆ. ಮತ್ತೊಂದ್ ಸರ್ತಿ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗದೇ ಇರುವ ಒಂಥರ ಅತಂತ್ರ ಸ್ಥಿತಿಗೆ ಬರ್ಬೇಕಾಗತ್ತೆ. ಅಥವಾ ಮಾತಾಡಿ ನಗೆಪಾಟಲಿಗೀಡಾಗಿ ಅವಮಾನಕ್ಕೀಡಾಗ್ಬೇಕಾಗತ್ತೆ. ಅದಕ್ಕೆ ಮಾತನ್ನ ಯಾರಿಗೂ ನೋಯಿಸ್ಲಿಕ್ಕೆ ಬಳಸಬಾರ್ದು. ಅದು ದೇವತಾ ಶಕ್ತಿ. ಅದು ದೇವತೆಯನ್ನ ನಾವು ಇನ್ನೊಬ್ಬರಿಗೆ ಹಾನಿ ಮಾಡ್ಲಿಕ್ಕೋಸ್ಕರ ಬಳಸಿದ್ರೆ ಆ ದೇವತೆ ನಮ್ಮಿಂದ ದೂರ ಆಗ್ತಾಳೆ. ಅವಳಿಗೆ ತುಂಬಾ ಮರ್ಯಾದೆ ಇದೆ, ಅವಳನ್ನು ತುಂಬಾ ಗೌರವದಿಂದ ಕಾಣಬೇಕು ನಾವು ಮಾತಾಡ್ಬೇಕಾದ್ರೆ. ಇನ್ನೊಬ್ಬನಿಗೆ ಹರ್ಟಾಗುವ ಹಾಗೆ, ಇನ್ನೊಬ್ಬನ ಅಸಂಗತಿಗಳನ್ನ ಎತ್ತಿ ತೋರುವ ಹಾಗೆ, ಅವರ ಪ್ರತಿಷ್ಠೆಯನ್ನ ಕೆಳಕ್ಕೆ ಬೀಳುವ ಹಾಗೆ, ಅಥವಾ ಅದು ಮನಸ್ಸಿನಿಂದಲಾದ್ರೂ ಸರಿ ಆ ಯೋಚನೆಯಿಂದ ನಾವು ಮಾತಾಡಿದ್ದಾದ್ರೆ ಅದು ನಮ್ಮ ಬದುಕಿಗೆ ಮುಳ್ಳಾಗುವ ಸಾಧ್ಯತೆ ಹೆಚ್ಚು. ಅದಕ್ಕೆ ಅವಳಿಗೆ ತ್ರಿಭುವನ ಮಹಿತ ಅಂತ ಶಬ್ದ ಬಳಸಿದ್ದು. ಒಂದೊಂದು ಶಬ್ದ ಬಿಡಿಸಿದ್ರು ಅದ ನಮ್ಮ ಬದುಕಿನ ಎಲ್ಲ ಪಾತ್ರಗಳನ್ನು ಪರಿಚಯಿಸಿ ಬಿಡುತ್ತೆ. ನಾವು ಎಷ್ಟೆಷ್ಟು ಅವ್ಯವಸ್ಥೆ ಮಾಡುತ್ತೇವೆ ಅನ್ನೋದು ಗೊತ್ತಾಗುತ್ತೆ, ಯಾವ ವಿಷಯದಲ್ಲಿ ನಾವು ತಿದ್ಕೊಳ್ಬೇಕಾಗುತ್ತೆ. ಮೂರು ಲೋಕಗಳಲ್ಲಿಯೂ ಮಾನ್ಯವಾಗುವ ಮಾತುಗಳನ್ನು ಆಡಿಸ್ಬೇಕು ಅಂತ ನಮ್ಮ ಮಾಹಾತ್ಮ್ಯವನ್ನು ಉಂಟು ಮಾಡುವ ಮಾತುಗಳಿಗೆ ಕಾರಣಳಾಗ್ತಾಳೆ. ಹಾಗಾಗಿ ಕತ್ತಲೆಯನ್ನು ಓಡಿಸುವ, ಬೆಳಕಿನ ಪುಂಜದಲ್ಲಿ ನಮ್ಮನ್ನ ಚೆನ್ನಾಗಿ ಅರಳಿಸುವ ಆ ಮಾತಿನ ದೇವತೆಯ ಪ್ರೀತಿಯ ಭಾರವನ್ನ ಯಾವ ಧೂಳಿನ ಕಣದ ಮೇಲೆ ಇರಿಸಿದ್ದಾಳೋ ಅಂತಹ ಧೂಳಿನ ಕಣಗಳು ನಮ್ಮನ್ನು ಪರಿಪಾಲಿಸಲಿ. ಅಂದ್ರೆ ಆಚಾರ್ಯರ ಮಾತು ಅರ್ಥ ಆಗ್ಬೇಕು ಅಂದ್ರೆ ಮೊದಲು ವಾಗ್ದೇವತೆಯ ಅನುಗ್ರಹ ಆಗಬೇಕು. ಅವಳು ಒಲಿಯದೆ ಆಚಾರ್ಯರನ್ನ ನಾವು ಎಷ್ಟು ತಲೆ ಮೇಲೆ ಹೊತ್ತಿದ್ರು ಕೂಡ ಅದು ಸಿದ್ಧಿ ಆಗುವುದೇ ಇಲ್ಲ ಅನ್ನೋದು ಒಂದು ಮೂಲ ಭಾವವನ್ನ ನೀವು ಪ್ರಮೇಯದ ದೃಷ್ಟಿಯಿಂದ ಇದರಲ್ಲಿರುವ ಅಡಕ ಸಂಗತಿಗಳನ್ನ ಗಮನಿಸ್ತಾ ಹೋದ್ರೆ, ನೀವು 100 ಸಲ ಓದಿದ್ರೆ 100 ತರ ನಿಮ್ ತಲೆ ಒಳಗೆ ಅದರ ವೈವಿಧ್ಯಗಳು ಅರಳುತ್ತಾ ಹೋಗುತ್ತೆ. ಸಾಧ್ಯವಾದಷ್ಟು ಸಂಗತಿಗಳನ್ನ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಕೃಷ್ಣಾರ್ಪಣಮಸ್ತು.